ಮಂಡ್ಯದವರು ಗಿಲ್ಲಿ ಅವರು ಇದಾರಲ್ಲ, ಅವರಿಂದ ಬಿಗ್ ಬಾಸ್ ಅನ್ನು ನೋಡ್ತಾ ಇದ್ದೀವಿ. ಒಂದು ಎಂಟರ್ಟೈನ್ಮೆಂಟ್ ಆಗ್ಲಿ, ಒಂದು ಇದೇ ಆಗ್ಲಿ, ಎಷ್ಟೇ ಜನ ಅವ್ನ ಏನೇ ರೇಗಿಸ್ಲಿ, ಏನೇ ಇದ್ ಮಾಡ್ಲಿ, ಅದನ್ನ ಹಂಗೆ ಕೂಲ್ ಆಗಿ ಅದನ್ನ ಹಂಗೆ ಮ್ಯಾನೇಜ್ ಮಾಡ್ತಾರಲ್ಲ, ಅದನ್ನ ಒಳ್ಳೆ ಚೆನ್ನಾಗಿದೆ ಈ ಸಲ ಬಿಗ್ ಬಾಸ್.
ಮೈ
ಗಿಲ್ಲಿಯವ್ರದ್ದು ಮೀಸೆ ಹೋಯ್ತಲ್ಲ ಸರ್, ಇವಾಗ ಇವಾಗ ಹೇಗ್ ಕಾಣ್ತಾ ಇದಾರೆ, ಅವಾಗ ಹೇಗೆ?
ಯಾವಾಗ ಒಂದ ರಾಜ ಹುಲಿ ತರ ಕಾಣ್ತಾ ಇದ್ರು. ಆ, ಯಾಕಂದ್ರೆ ಅವರು ಮಂಡ್ಯದವರೇ ಆಗಿದ್ರಿಂದ ಅವರು ಒಂಥರ ರಾಜ ಹುಲಿ ಇದ್ದಂಗಿದ್ರು. ಈಗ ಒಂದ ಹೈಸ್ಕೂಲ್ ಹುಡುಗನ್ ತರ ಆಗ್ಬಿಟ್ಟಿದ್ದಾರೆ ನೋಡ್ಲಿಕ್ಕೆ, ಆ ಚೈಲ್ಡ್ ತರ.
<laughs>
ಒಂದ್ ಹತ್ತು ವರ್ಷದ ಹಿಂದೆ ಹೋಗ್ಬಿಟ್ಟಿದ್ದಾರೆ ಇವಾಗ ಗಿಲ್ಲಿ ಅವರು. ಆ ತರ ಲೆಕ್ಕ ನೋಡಿದ್ರೆ ಈಗ ಈಗ ಒಂಥರ ಗೆಟಪ್ ಚೇಂಜ್, ಹಾಗೆ ಒಂಥರ ಗೆಟಪ್. ಆಗ ಅವ್ರು ಬರ್ತಾರ ಇದ್ ನೋಡಿದ್ರೆ ಏನೋ ಒಂಥರ ರಾಜ ಹುಲಿ ತರ ಗೆಟಪ್, ಆ ತರ ಒಂದು ಆ, ಗತ್ತು.
ಗತ್ತಿತ್ತು.
ಸುಮ್ನೆ ಅವ್ರು ಹೋಗ್ತಾ ಇದ್ರು ಓ ಹಿಂಗ್ ತಿರುಗಿ ನೋಡ್ಬೇಕು ಅನ್ನಂಗೆ ಒಂದ್ ಇದಿತ್ತು. ಈಗ ಒಂಥರ ಹೈಸ್ಕೂಲ್ ಹುಡುಗನ್ ತರ ಇದಾಗಿದ್ದಾರೆ.
ಓಕೆ ಸರ್, ಈಗ ಎಂಡ್ ಆಫ್ ಮೂಮೆಂಟ್ ಅಂತ ಬಂದಾಗ ಅಶ್ವಿನಿ ಗೌಡಗೆ ಮತ್ತೆ ಕಾಕ್ರೋಚ್ ಸುಧಿಗೆ ಸುದೀಪ್ ಅಣ್ಣ ಸರಿಯಾಗಿ ಹಾಕೊಂಡು ರುಬ್ಬಿದ್ರು ನಿನ್ನೆ ನಿನ್ನೆ ಮೊನ್ನೆ ಎರಡು ದಿನ.
ಹಾ ಹಾ ಹೌದು ಹೌದು.
ಸೊ ನಿಮಗ್ ಖುಷಿ ಇದೆಯಾ, ಬೇಜಾರಿದೆಯಾ?
ಇಲ್ಲ ಸರ್, ನಮ್ಗೆ ಖುಷಿ ಇದೆ.
ಹಾ
ಹೌದು, ಯಾಕಂದ್ರೆ ಅವರು ಮಾಡ್ತಾ ಇರೋದೇ ಆ ಕೆಲಸ ಸರ್ ಅದು.
ಹಾ
ಇವಾಗ ಅಶ್ವಿನಿ ಗೌಡ ಆಗಿರ್ಬೋದು, ಕಾಕ್ರೋಚ್ ಇವರೇ ಇದಾಗಿರ್ಬೋದು, ಬಟ್ ಏನಪ್ಪಾ ಅಂದ್ರೆ ಅವರು ನೇರ ನೇರ ಮಾತಾಡಲ್ಲ. ಬಟ್ ನಮ್ಮ ಹತ್ರ ಒಂದು ಇದು, ಇವ್ರ ಹತ್ರ ಒಂದು ಮಾತಾಡ್ತಾರೆ, ಬಟ್ ಇವ್ರ ಬಗ್ಗೆನೇ ಇನ್ನೊಬ್ರ ಹತ್ರ ಮಾತಾಡ್ತಾರೆ. ಅದ್ ಮಾತಾಡ ಮಾಡೋದು ತಪ್ಪು.
ಹ್ಮ್ ಹ್ಮ್
ಒಂದು ಗೇಮ್ ಅಂತ ಬಂದಾಗ ಎದುರಿಗೆ ಎದುರು ಫೈಟ್ ಕೊಡ್ಬೇಕೇ ಹೊರತು ಇನ್ನೊಬ್ರ ಮುಖಾಂತರ ಈ ತರ ಇದ್ ಮಾಡ್ಬಾರ್ದು.
ಹ್ಮ್
ಅದನ್ನ ಅಶ್ವಿನಿ ಗೌಡ ಮಾಡೋದು ತಪ್ಪು. ಇವಾಗ ಏನೇ ಒಂದು ಪನಿಷ್ಮೆಂಟ್ ಕೊಟ್ರೆ ಅದು ಬಿಗ್ ಬಾಸ್ ಅಲ್ಲೇ ಕೊಡ್ತಾ ಇದಾರೆ ಹೊರತು ಇವರು ಯಾರಿಂದ ಹೊರಗಡೆಯಿಂದ ಯಾರು ಇದ್ ಮಾಡ್ತಾ ಇಲ್ಲ. ಬಿಗ್ ಬಾಸ್ ಏನ್ ರೂಲ್ಸ್ ಇದೆ ಆ ರೂಲ್ಸ್ ಇವಾಗ ಒಂದು ಹೆಣ್ಣಿನ ವಿಷಯ ಆಗ್ಲಿ, ನಾನು ಹೆಣ್ಣಿನ ಪರವ ಹೆಣ್ಣಿನ ಪರ ಧ್ವನಿ ಎತ್ತಬೇಕು ಅಂತ ಇದ್ ಮಾಡ್ತಾರೆ ಅವರು. ಬಟ್ ಆ ಇದ್ರಲ್ಲಿ ಅವರು ಇವಾಗ ಇವ್ ಅದೇ ರಕ್ಷಿತಾ ಇದು ಆ ಹುಡುಗಿ ವಿಷಯದಲ್ಲಿ ಅವರು ಧ್ವನಿ ಎತ್ತನೇ ಇಲ್ಲ.
ರಕ್ಷಿತಾ ಶೆಟ್ಟಿ
ಅವರು ಬಾತ್ರೂಮ್ ಲಿವಿಂಗ್ ಏರಿಯಾದಲ್ಲಿ ಅವರು ಜಾನು ಅವರು ಸುಮ್ ಕುಂತಿದ್ರೆ ಹೊರತು ಅವ್ರ ಪರವಾಗಿ ಅವ್ರು ಏನ್ ಮಾತಾಡ್ನೇ ಇಲ್ಲ. ಕೇಳಿದ್ರೆ ನಮ್ಗೆ ಅದು ಅರ್ಥ ಆಗ್ಲಿಲ್ಲ ಅಂತ ಒಂದು ರೀಸನ್ ಕೊಡ್ತಾರಲ್ಲ, ಅದು ತಪ್ಪು ಸರ್. ಅದು ಅದು ಎಂತೇ ಇದೇ ಆಗ್ಲಿ ಅದನ್ನ ಒಂದು ಅರ್ಥ ಮಾಡ್ಕೊಂಡು ಅವನ ಹತ್ರ ಹೇಳ್ಬೋದಾಯ್ತು, ನೋಡಪ್ಪ ಹೆಣ್ಣು ಒಂದು ಹೆಣ್ಣಿನ ವಿಷಯ ಆಗ್ಲಿ ನೀನ್ ಆ ಥರ ಮಾತಾಡ್ಬಾರ್ದು, ನೀನು ಸಾರಿ ಕೇಳೋದಾಗಿದ್ರೆ ಒಂದು ಬಂದು ಮಾನವೀಯತೆಯಿಂದ ಒಂದು ಸಾರಿ ಕೇಳಿದ್ರೆ ಅದೊಂಥರ.
ಹೌದು
ಬಟ್ ಅವನು ಕಾಕ್ರೋಚ್ ಇದ್ರು ಅವರೇ ಒಂದು ಸಾರಿ ಕೇಳೋ ರೀತಿ ಇದೆಯಲ್ಲ ನೋಡಿ, ಅದು ತಪ್ಪು. ಅದು ಅದು ಕರೆಕ್ಟಾಗಿ ಅವರು ಕರೆಕ್ಟಾಗಿ ಪಾಯಿಂಟ್.
ಹೌದು, ಅದ್ರಲ್ಲೂ ಆಡ್ಕೊಳ್ಳೋದು ಕಾಣಿಸುತ್ತೆ, ಎತ್ ಕಾಣಿಸೋ ತರದಲ್ಲಿ
ಹೌದು ಸರ್, ಇವಾಗ ಎಂತೇ ಆಗ್ಲಿ, ಸಾಮಾನ್ಯ ಒಂದು ಹುಡುಗನೇ ಆಗಿರ್ಲಿ, ಅದನ್ನ ನೋಡಿದ್ರೆ ಅವರು ಯಾ ಸಾರಿ ಕೇಳ್ತಾ ಇದಾರೋ ಅದನ್ನ ಕೀಟ್ಲೆ ಮಾಡ್ತಾ ಇದಾರೋ ಅನ್ನೋದು ಪಕ್ಕ ಗೊತ್ತಾಗುತ್ತೆ ಅದು.
ಗೊತ್ತಾಗತ್ತೆ. ಎಸ್, ಇನ್ನು ಸುದೀಪಣ್ಣ ಅಂತ ಬಂದಾಗ ಕಾಕ್ರೋಚ್ ಸುಧಿ ಅವ್ರಿಗೆ ನಿಮ್ಮನ್ನ ನಾನು ಅದೇ ತರ, ನೀವು ನನಗೆ ಚಿಕ್ಕ ಹುಡುಗನ್ ತರನೇ ಕಾಣಿಸ್ತೀರಾ, ಇನ್ಮೇಲೆ ನೀವ್ ಇರೋ ಗಂಟ ನಾನ್ ಚೈಲ್ಡ್ ಅಂತ ಕರೀಲ್ಲ.
ಹ್ಮ್ ಅದು ಅವ್ರು ಮಾ ಆಡ್ತಾ ಇರೋದೇ ಅದು ಬಿಗ್ ಬಾಸ್ ನ ಇದ್ರಲ್ಲಿ ಅವರು ಕರೆಕ್ಟಾಗಿ ಒಬ್ಬ ಅಶ್ವಿನಿ ಗೌಡನ ಅವ್ರು ಕಂಡ್ರೆ ನನ್ಗೆ ಭಯ. ಏನಕ್ಕೆ ಸರ್ ನಾವು ಹೋಗ್ತಾ ಇರೋದೇ ಗೇಮ್ ಆಡಿಕೆ ಅಲ್ಲಿ ಬಿಗ್ ಬಾಸ್ ಅಲ್ಲಿ. ಇವಾಗ ಯಾವ್ದೋ ಒಬ್ರು ರೀಸನ್ ತಗೊಂಡು ನಾನು ಇಲ್ಲಿ ಬಕೆಟ್ ಹಿಡಿಕ್ ಬಂದಿಲ್ಲ, ಇಲ್ಲಿ ಬಿಗ್ ಬಾಸ್ ಬಕೆಟ್ ಕೊಟ್ಟಿರೋದು ಸ್ನಾನ ಮಾಡಿಕಲ್ಲ, ಆ, ಹಾ ಬಕೆಟ್ ಹಿಡಿಕ್ ಬಂದಿಲ್ಲ, ಬಿಗ್ ಬಾಸ್ ಇದ್ ಮಾಡ್ಕೊಟ್ಟಿರೋದು ಸ್ನಾನ ಮಾಡಿಕೆ ಅಂತ ಹೇಳ್ತಾರಲ್ಲ. ಅಶ್ವಿನಿ ಗೌಡ ಯಾರು ಸರ್ ಅವರು? ಅವರು ಹೊರಗಡೆ ಏನಾರ ಆಗಿರ್ಲಿ ಸರ್, ಅವರು ಒಂದು ಕರ್ನಾಟಕ ಇದ್ರಲ್ಲಿ ಏನೇ ಅಧ್ಯಕ್ಷರು ಏನೇ ಆಗಿರ್ಲಿ, ಒಳಗಡೆ ಹೋದ್ಮೇಲೆ ಅವರು ಒಬ್ಬ ಕನ್ಸ್ಟ್ರಕ್ಟರ್, ಒಬ್ಬ ಸಾಮಾನ್ಯ ವ್ಯಕ್ತಿನೇ ಅದು. ಅದನ್ ಬಿಟ್ರೆ ಅವರು ಬೇರೆ ಏನಿಲ್ಲ. ಅವ್ರು ಈಚೆ ಕಡೆ ಬಂದ್ಮೇಲೆ ಅವ್ರು ಯಾವ ದೊಡ್ಡ ವ್ಯಕ್ತಿ ಆಗಿರ್ಲಿ ಏನೇ ಆಗಿರ್ಲಿ, ಅಷ್ಟು ಜನ ಇದ್ರಲ್ಲಿ ಏನಿದ್ದಾರೆ ಅಷ್ಟೇ ಅವರು ಸಮಾನ ಸಾಮಾನ್ಯ.
ಹ್ಮ್ ಹ್ಮ್ ಸಾಮಾನ್ಯರಲ್ಲೇ ಸಾಮಾನ್ಯ ಅವರು ಕೂಡ.
ಹೌದು, ಅದನ್ನ ನಾವು ಕೋಟಿ ಬದುಕಿದೀವಿ ಅಂತ ಅಂದ್ಬಿಟ್ಟು ನಾವು ಅಲ್ಲಿ ಹೋಗಿ ದರ್ಪ ತರೋದು ಅದೆಲ್ಲ ಯಾರ್ದು ಇದಿಲ್ಲ. ಅವ್ರದ್ದು ಅಶ್ವಿನಿ ಗೌಡ ಅವ್ರದ್ದು ಅವ್ರು ಹಂಗೆ ಕೆಲವೊಂದು ವಿಷಯದಲ್ಲಿ ಅವರು ಲೀಡ್ರು ತರ ಮಾಡ್ಕೊಂಡು ಅವ್ರು ಬೇಕಾದಾಗ ಧ್ವನಿ ಎತ್ತಿತಾರೆ.
ಹ್ಮ್
ಕೆಲವರು ಬೇರೆ ವಿಷಯದಲ್ಲಿ ನಮ್ಗೇನು ಗೊತ್ತಿಲ್ಲ ಅಂತ ಸುಮ್ಮನೆ ಸೈಲೆಂಟ್ ಆಗಿರ್ತಾರೆ, ಅದು ತಪ್ಪು ಅದು.
ಎಸ್. ಇನ್ನು ಸುದೀಪ್ ಅವರು, ಅದೇ ಕಾಕ್ರೋಚ್ ಸುಧಿ ಅವರು ಮತ್ತೆ ಅಶ್ವಿನಿ ಗೌಡ ಅವರು ಮಾತಾಡಿದ್ರು. ಅಶ್ವಿನಿ ಗೌಡ ಅವರು ಒಂದು ಮಾತು ಹೇಳ್ತಾರೆ, ನಾನು ಯಾವ್ದು ಕನ್ನಡ ಮೀಡಿಯಂ ಅಲ್ಲ, ನಾನು ಕನ್ನಡ ಮೀಡಿಯಂ ಅಲ್ಲಿ ಓದಿಲ್ಲ ಅಂತ ಒಂದ್ ವಿಚಾರದಲ್ಲಿ ಬರುತ್ತೆ.
ಹ್ಮ್ ಹ್ಮ್
ಅಶ್ವಿನಿ ಗೌಡ ಅವರು ಕನ್ನಡ ಮೀಡಿಯಂನಲ್ಲೇ ಓದಿಲ್ಲ, ನನಗೆ ಕನ್ನಡ ಅದು ಗೊತ್ತಾಗ್ತಾ ಇಲ್ಲ ಅಂತ ಹೇಳುವಂತ ಅಶ್ವಿನಿ ಗೌಡ ಅವರು ಯಾವ ಒಂದು ನೈತಿಕತೆ ಇಟ್ಕೊಂಡು ಕನ್ನಡ ಪರ ಸಂಘಟನೆಗೆ ಸೇರ್ಕೊಂತಾರೆ?
ಅದೇ ಸರ್, ಅದು ಅವ್ರಿಗೆ ಗೊತ್ತಾಗಬೇಕು. ನಾವು ಕನ್ನಡ ಪರ ಕನ್ನಡ ಪರ ನಾವು ಒಂದು ಸ್ವಲ್ಪ ಆದ್ರೂ ನಾವು ಕನ್ನಡ ಪರವಾಗಿ ನಿಂತ್ಕೊಳ್ತೀವಿ ಅಂತ ಅನ್ನೋರು, ನನ್ಗೆ ಆ ವರ್ಡೇ ನನ್ಗೆ ಅರ್ಥ ಆಗ್ಲಿಲ್ಲ ಅಂತ ಹೇಳೋದು ಅದು ಕನ್ನಡ ಪರವಾಗಿ ಅದು ತಪ್ಪೋದು. ಅವ್ರು ಹೇಳೋದು ಅದು ಬೇರೆ ತರ ಏನಾದ್ರು ಮಾತಾಡ್ಬೋದೇ ಹೊರತು, ಸರ್ ನನ್ಗೆ ಸಡನ್ ಆಗಿ ಅದು ಫ್ಲ್ಯಾಶ್ ಆಗ್ಲಿಲ್ಲ ಅಂತ ಏನೋ ಒಂದು ಹೇಳ್ಬೋದೇ ಹೊರತು ನನ್ಗೆ ಅದು ವರ್ಡ್ ಅರ್ಥ ಆಗ್ಲಿಲ್ಲ ಅಂದದ್ದು ಅದು ತಪ್ಪು ಸರ್.
ಹ್ಮ್
ಅದು ಅದೇ
ನಾನು ಇಂಗ್ಲಿಷ್ ಮೀಡಿಯಂ ಅಲ್ಲಿ ಓದಿದ್ದು ಅಂತಾನು ಮೆನ್ಷನ್ ಮಾಡಿ ಹೇಳ್ತಾರೆ.
ಹಾ ಇಂಗ್ಲೀಷ್ ಮೀಡಿಯಮ್ ಆಗಿ ಮಾತಾಡ ಕನ್ನಡ ರೈತ ಸಂಘದಲ್ಲಿ ಹೆಂಗ್ ಇದ್ ಮಾಡ್ಕೊಂಡು ಅವ್ರು ಹೋರಾಟ ಮಾಡ್ತಾ ಇದ್ದಾರೆ. ಅವರು ಎಷ್ಟು ವರ್ಷದಿಂದ ನಾನು ಅಷ್ಟು ವರ್ಷದಿಂದ ಹೋರಾಟ ಮಾಡ್ತಾ ಇದ್ದೀನಿ, ಇಷ್ಟು ವರ್ಷದಿಂದ ಹೋರಾಟ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾರಲ್ಲ, ಅದ್ ಮಾತ್ರ ಅವ್ರು ಹೇಳದ್ ಮತ್ತೆ ಅದು ಅವ್ರಿಗೆ ಸರಿ ಅನ್ಸ್ಬಿಟ್ಟ ಅಂತ ಅವ್ರಿಗೆ ಕೇಳ್ಬೇಕು ಸರ್ ಅದು.
ಎಸ್. ಇನ್ನು ಜಾನ್ವಿ ಮತ್ತೆ ಅಶ್ವಿನಿ ಗೌಡ ಅವರು ಇಬ್ರು ಒಂಥರ ಏನಂತಾರೆ, ಜಂಟಿ ಮಾಡ್ಲಿಲ್ಲ ಅಂದ್ರು ಬಿಗ್ ಬಾಸ್ ಇವರಿಬ್ರು ಜಂಟಿ ಆಗೋಗ್ಬಿಟ್ಟಿದ್ರು.
ಹಾ ಹೌದು ಹೌದು.
ಇವತ್ತೇನೋ ಜಗಳ ಪಗಳ ಆಗುವಂತ ಸಾಧ್ಯತೆಗಳಿದಾವೆ.
ಹಾ
ಏನ್ ಅನ್ಸುತ್ತೆ ಸರ್ ಪ್ರೋಮೋ ನೋಡಿದ್ರ ತಾವು?
ಸರ್, ಅದು ಇವರು ಒಳ್ಳೊಳಗೆ ಇವರು ಗೇಮ್ಸ್ಗಳು ಎಲ್ಲ ಇದು, ಅವರು ಇಲ್ಲಿ ಹಿಂದೆ ಒಂದ್ ಮಾತಾಡ್ತಾರೆ, ನೈಟು ರೂಮ್ಸ್ ಅಲ್ಲೇ ಹೋಗ್ಬಿಟ್ಟು ಬೇರೆ ತರ ಮಾತಾಡ್ತಾರೆ.
ಡೌಗಳು.
ಅದನ್ನ ನಾನು ನೋಡ್ತಾ ಇರ್ತೀನಿ, ಡೈಲಿ ಬಿಗ್ ಬಾಸ್ ಅಬ್ಸರ್ವ್ ಮಾಡ್ತಾ ಇರ್ತೀನಿ. ಬಟ್ ಏನಪ್ಪಾ ಅಂದ್ರೆ ಇವ್ರನ್ನ ಅವ್ರನ್ನ ಬಿಟ್ಕೊಡಲ್ಲ, ಅವ್ರನ್ನ ಇವ್ರನ್ನ ಬಿಟ್ಕೊಡಲ್ಲ. ಇವ್ರದ್ದು ಯಾರೇ ಜಗಳದಲ್ಲಿ ವಿಷಯದಲ್ಲಿ ಆಗ್ಲಿ ಜಾನು ಬರ್ತಾರೆ, ಜಾನು ಯಾವ್ದೋ ಜಗಳ ವಿಷಯದಲ್ಲಿ ಅಶ್ವಿನಿ ಗೌಡ ಮುಂದೆ ಬರ್ತಾರೆ ಹೊರತು ಇವ್ರಿಬ್ರಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಇದೆ ಹೊರತು ಅಷ್ಟು ಜನ ಹೆಣ್ಮಕ್ಳಿದ್ದಾರೆ, ಅವ್ರ ಬಗ್ಗೆ ಯಾಕೆ ನೀವು ಕಾಳಜಿ ವಹಿಸಲ್ಲ? ಅವ್ರು ಒಂದು ಹೆಣ್ಣು ತಾನೆ, ಅವ್ರ ಬಗ್ಗೆ ನೀವು ಒಂದು ಕಾಳಜಿ ಇದು ಮಾಡ್ಬೇಕು ತಾನೆ. ಅದು ಅವ್ರು ಮಾಡ್ತಾರೆ ಸರಿ ಅನ್ಸುತ್ತೆ ಸರ್ ಅದು.
ಅಣ್ಣ ಇಲ್ಲಿ ಈಗ
ಓಕೆ, ಈಗ ಇಡೀ ಕರ್ನಾಟಕ ಕರ್ನಾಟಕನೇನೆ ಅಶ್ವಿನಿ ಗೌಡ ಅವ್ರನ್ನ ಈಗ ಎಲ್ರು ಕೂಡ ದ್ವೇಷಿಸ್ತಾವ್ರೆ.
ಹ್ಮ್ ಹೌದು
ಆದ್ರೂ ಕೂಡ ಅಶ್ವಿನಿ ಅವ್ರು ಸೇಫ್ ಆಗ್ತಾ ಬರ್ತಾ ಇದಾರಲ್ಲ. ಈಗಾಗಲೇ ಮೂರನೇ ವಾರ ನಾಲ್ಕನೇ ವಾರ ಆಗ್ತಾ ಬಂತು, ಇಪ್ಪತ್ತೈದನೇ ದಿನ ಇವತ್ತಿಗೆ.
ಹೌದು.
ಆದ್ರೂ ಕೂಡ ಅಶ್ವಿನಿ ಅವ್ರು ಸೇಫ್ ಆಗ್ತಾ ಬರ್ತಾ ಇದಾರಲ್ಲ, ಇದು ಬಿಗ್ ಬಾಸ್ ಗಿಮಿಕಾ ಅಥವಾ ಜನಗಳು ಆತರ ಬೈಕೊಂಡು ಓಟ್ ಹಾಕ್ತಾ ಇದಾರ?
ಇಲ್ಲ ಸರ್, ಏನಂದ್ರೆ ಇದು ಬಿಗ್ ಬಾಸ್ ಗಿಮಿಕ್ಕು ಅಂತಾನು ಹೇಳಿಕ್ಕಾಗಲ್ಲ. ಏನಪ್ಪ ಅಂದ್ರೆ ಜನಗಳಿಗೆ ಒಂದು ಎಂಟರ್ಟೈನ್ಮೆಂಟ್ ಬೇಕು. ಇವಾಗ ಅಶ್ವಿನಿ ಗೌಡ ಗಿಲ್ಲಿದು ಮೇನ್ ಅಲ್ಲಿ ರೋಲ್ ಇದ್ಬಿಟ್ರೆ ಇಲ್ಲಿ ಇನ್ ಬಿಗ್ ಬಾಸ್ ಅಲ್ಲಿ ಇನ್ಯಾರು ಅಷ್ಟು ಕಾಂಪಿಟೇಷನ್ ಆಗಿ ಯಾರು ಇದ್ ಮಾಡ್ತಾ ಇಲ್ಲ. ಇವ್ರು ಏನೇ ಫೈಟ್ ಕೊಟ್ರು ಅವ್ರು ಎದುರುಗಡೆ ಫೈಟ್ ಕೊಡ್ತಾರೆ. ಜನ ಏನಂದ್ರೆ ಇನ್ನೂ ಸ್ವಲ್ಪ ದಿನ ನೋಡೋಣ, ಅವ್ರಿಗೆ ಇನ್ನೂ ಒಂದು ಅವಕಾಶ ಕೊಡೋಣ, ಅವ್ ಅದನ್ನು ಅವರು ಮೀರಿ ಏನಾರ ನಾನು ಹಿಂಗೆ ನಾನು ಅದೇ ತರ ನಾನು ಅಂತ ಏನಾರ ಇದ್ ಮಾಡಿದ್ರೆ ಅದನ್ನ ಬಿಟ್ರೆ ಅವರು ಯಾವಾಗ ಜನಗಳ ನಿರ್ಧಾರ ಹೇಳಿಕ್ಕಾಗಲ್ಲ ಸರ್.
ಹ್ಮ್
ಈ ವಾರ ಇದ್ದು ಜನ ನಿರ್ಧಾರ, ಮುಂದಿನ ವಾರ ಬಂದ್ರೆ ಮನ್ಸು ಹೆಂಗ್ ಬದಲಾದ್ರೂ ಬದಲಾಗ್ಬೋದು, ಅದನ್ ಬಿಟ್ರು.
ಮತ್ತೆ ಇನ್ನೊಂದು ವಿಚಾರ ಸರ್, ಗಿಲ್ಲಿ ಬಂದು ಇದೇ ಏರಿಯಾದವ್ರು, ಗೊತ್ತಿದ್ಯಾ ತಮ್ಗೆ?
ಹೌದು ಹೌದು ಹೌದು, ಲಗ್ಗೆರೆ ಏರಿಯಾ.
ಲಗ್ಗೆರೆದು. ಸೊ ಅದನ್ನೇನಾದ್ರೂ ಗಿಲ್ಲಿನ ಮೀಟ್ ಮಾಡುವಂತದ್ದು ಅಥವಾ ಮನೆ ಹತ್ರ ಹೋಗುವಂತದ್ದು, ಮನೆ ಎಲ್ಲಿದೆ ನಿಮ್ಗೆ ಏನಾದ್ರು ಗೊತ್ತಿದ್ಯಾ, ಐಡಿಯಾ ಇದೆಯಾ?
ಇಲ್ಲ ಸರ್, ನಮ್ಗೆ ಲಗ್ಗೆರೆ ಅಂತ ನಮ್ ಬಿಗ್ ಬಾಸ್ ಬಂದ್ಮೇಲೆ ನಂಗೆ ಗೊತ್ತಾಗಿದ್ದು. ಮಂಡ್ಯದವ್ರು ಅಂತ ಗೊತ್ತು ಗಿಲ್ಲಿ ಅವರು. ಲಗ್ಗೆರೆ ಏರಿಯಾದಲ್ಲಿ ಅಂತ ಅಂದು ಗೊತ್ತಿದ್ರು ಅದು ಬಿಟ್ರೆ ನಂಗೆ ಅವ್ರ ಮನೆ ಹತ್ರ ಹೋಗಿ ಮೀಟ್ ಮಾಡೋದು. ಬಟ್ ಇದುವರೆಗೂ ನಾವು ಫ್ರೆಂಡ್ಸ್ಗಳು ಹೇಳಿದಾರೆ ಒಂದ್ಸಲ ಹೋಗೋಣ ಹಂಗೆ ಹಿಂಗೆ ಅಂತ. ಅದನ್ ಬಿಟ್ರೆ ನಾವು ಯಾವತ್ತೂ ಮೀಟ್ ಮಾಡಿಲ್ಲ ಅದು.
ಅಣ್ಣ, ಏನು ಬಿಗ್ ಬಾಸ್ ಮನೆಯಲ್ಲಿ ನಿಮ್ಗೆ ಗೊತ್ತಿದೆ ಅಶ್ವಿನಿ ಗೌಡ ಮತ್ತೆ ಜಾನ್ವಿ ಅವರಿಬ್ಬರದು ಒಂದು ಒಳ್ಳೆ ಬಾಂಡಿಂಗ್ ಇದೆ.
ಹಾ ಹಾ
ಆ ಬಾಂಡ್ ಅಂದ್ರೆ ಅದರಲ್ಲಿ ಎಲ್ಲೋ ಜಾನ್ವಿಗೆ ಈ ಅದು ಅಂದ್ರೆ ಅವಳು ಸರಿಯಾಗಿ ಆಟ ಆಡಕ್ ಆಗ್ತಾ ಇಲ್ಲ.
ಹಾ ಹಾ
ಅವರಿಬ್ರು ಬೇರೆ ಬೇರೆ ಆದ್ರೆ ಸರೋಗುತ್ತಾ ಅವ್ರಿಬ್ರಿಗೆ ಅಂತ.
ಹೌದು ಸರ್, ಅದಂತೂ ಗ್ಯಾರಂಟಿ ನಿಜ.
ಹಾ.
ಅವರು ಸಪ್ರೇಟ್ ಆದ್ರೇನೆ ಇವ್ರ ಆಟ ಏನು ಅನ್ನೋದು ಜನಗಳಿಗೆ ಗೊತ್ತಾಗುತ್ತೆ.
ಹ್ಮ್. ಹ್ಮ್
ಇವ್ರು ಇಬ್ಬರಾಳು ಜೊತೆಲೇ ಇದ್ದು ಯಾವುದೇ ಒಂದು ಗೇಮಲ್ಲಾದ್ರೂ ನಾವು ಜೊತೆಲೇ ಇರ್ತೀವಿ, ಜೊತೆಲೇ ಇದ್ ಮಾಡ್ತೀವಿ ಅನ್ನೋದನ್ನ ಬಿಟ್ರೆ ಅವರು ಸಪ್ರೇಟ್ ಆದ್ರೇನೆ ಅವ್ರ ಗೇಮ್ಸ್ಗಳು ಏನಿದೆ, ಜನಗಳಿಗೆ ನಾವು ಏನ್ ತೋರಿಸ್ಬೋದು ಅನ್ನೋದು ಒಂದು ಇದ್ರಲ್ಲಿ ಗೊತ್ತಾಗುತ್ತೆ.
ಹ್ಮ್ ಹ್ಮ್ ಆಕ್ಚುಲಿ ಇವತ್ತು ಇವತ್ತು ಅದೇ ಎಪಿಸೋಡ್ ಇರೋದು.
ಹಾ
ಆ, ಅದೇ ಈಗ ನೀವೇನ್ ಹೇಳಿದ್ರೆ ಅದೇ ಮಾತಾಡ್ಕೊಂಡು ಜಗಳ ಇಬ್ರು ಬೇರೆ ಬೇರೆ ಆಗ್ತಾ ಇದಾರೆ.
ಹಾ ಹೌದು ಸರ್, ಅದು ಇವ್ರದೇ ಒಂದ್ ಟೀಮ್ ಮಾಡ್ಬೇಕು, ಅವ್ರದೇ ಒಂದ್ ಟೀಮ್ ಮಾಡ್ಬೇಕು, ಆಗ್ಲೇನೆ ಜನಗಳಿಗೆ ಗೊತ್ತಾಗೋದು ಜಾನ್ವಿ ಅವರು ಸ್ಟ್ರಾಂಗ್ ಇದ್ದಾರೋ ಇಲ್ಲ ಅಶ್ವಿನಿ ಗೌಡ ಅವರು ಸ್ಟ್ರಾಂಗ್ ಇದ್ದಾರೆ ಅಂತ.
ಹ್ಮ್ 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 ಓಕೆ ಅಣ್ಣ, ಏನು ರಕ್ಷಿತಾ ಶೆಟ್ಟಿ ಬಗ್ಗೆ ಏನ್ ಅನ್ಸುತ್ತೆ ನಿಮ್ಗೆ? ರಕ್ಷಿತಾ
ಸರ್, ಅವರು ಇನ್ನೂ ಅವ್ರಿಗೆ ಸರಿಯಾಗಿ ಕನ್ನಡ ಲ್ಯಾಂಗ್ವೇಜ್ ಬರಲ್ಲ.
ಹಾ.
ಬಟ್ ಏನಪ್ಪ ಅಂದ್ರೆ ಅವ್ರಿಗೆ ಯಾರ ಹತ್ರ ಹಿಂಗ್ ಮಾತಾಡ್ಬೇಕು ಅನ್ನೋದು ಗೊತ್ತು, ಬಟ್ ಅವ್ರಿಗೆ ಅವ್ರು ಮಾತಾಡಿಕೆ ಆಗಲ್ಲ ಕನ್ನಡ ಒಂದ್ ಸ್ವಲ್ಪ ಅನ್ನೋದು ಒಂದ್ ಬಿಟ್ರೆ ಅವರು ಒಂದ್ ಸ್ವಲ್ಪ ನೀಟಾಗಿ ಗೇಮ್ ಮಾಡ್ತಾ ಇದಾರೆ ಅಂತ ಅನಿಸ್ತದೆ.
ಹ್ಮ್ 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 ಒಟ್ನಲ್ಲಿ ಈಗ ರೇಸಲ್ಲಿ ಅವರು ಬರ್ತಾರೆ ಕೊನೆವರೆಗೂ ಅಂತ ಅನ್ಸುತ್ತಾ?
ಒಂದು ಮೂಮೆಂಟ್ ಗಂಟ ಬರ್ಬೋದು ಸರ್, ಅದೊಂದು ಅಷ್ಟು ಬರಲ್ಲ ಅಂತ ಅನಿಸ್ತಿದೆ.
ಹ್ಮ್ ಹಾ ಹಾ
ಇಲ್ಲಿ ಲೀಸ್ಟ್ ಅಲ್ಲಿ ಇರೋದು ಅಂದ್ರೆ ಗಿಲ್ಲಿ ಅವರು, ಅಶ್ವಿನಿ ಗೌಡ ಅವರು, ಆಮೇಲೆ ಕಾಕ್ರೋಜ್ ಅವರು ಒಂದು ಇದಾಗಿದ್ದಾರೆ, ಅವರೊಂದು ಬರ್ಬೋದು ಲೀಸ್ಟ್ ಅಲ್ಲಿ.
ಹಾ ಹಾ ಓಕೆ, ಈ ಸಾರಿ ಯಾರು ಗೆಲ್ಬಹುದು ಅಂತ ಅನಿಸ್ತಾ ಇದೆ ಅಣ್ಣ ಪ್ರಾಮಾಣಿಕವಾಗಿ?
ಸರ್, ನಮ್ ಪ್ರಾಮಾಣಿಕವಾಗಿ ಈ ಸಲ ಗಿಲ್ಲಿ ಅವ್ರು ಗೆಲ್ಬೋದು ಅಂತ ಅನಿಸ್ತಿದೆ ಸರ್ ನನಗೆ.
Okay okay okay
hundred percent, ನೂರಕ್ಕೆ ನೂರು ಪರ್ಸೆಂಟ್ ಗಿಲ್ಲಿ ಅವ್ರು ಗೆಲ್ಬೋದು.
okay
ಯಾಕೆಂದ್ರೆ ಈ ಬಿಗ್ ಬಾಸ್ ನೋಡ್ತಾ ಇರೋದೇ ಗಿಲ್ಲಿ ಅವ್ರಿಗೋಸ್ಕರ. ಅವರು ಒಂದು ಕಾಮಿಡಿನೇ ಆಗ್ಲಿ, ಒಂದ್ ಇದೇ ಆಗ್ಲಿ, ಅವರು ಇದ್ ಮಾಡ್ದಂಗೆ ಬಿಗ್ ಅವ್ರು ಇಲ್ಲ ಅಂದ್ರೆ ಬಿಗ್ ಬಾಸ್ ನಾವು ನೋಡ್ತಾನೆ ಏನಿಲ್ಲ ಬಿಡಿ. ಅವ್ರು ಬಂದಿದ್ರಿಂದ ಒಂದ್ ಸ್ವಲ್ಪ ಬಿಗ್ ಬಾಸ್ ನೋಡಂಗೆ ಒಂದ್ ಸ್ವಲ್ಪ ಚೆನ್ನಾಗಿದೆ ಅಂತ ಅನಿಸ್ತದೆ ನನಗೆ.
ಓಕೆ ಅಣ್ಣ, thank you.
ಹಾಗೆ
Thank you sir.
ಇರ್ಲಿ ಸರ್, ಅಷ್ಟ್ರಲ್ಲೇ ಅಂತ ಜನಗಳ ಅಭಿಪ್ರಾಯನೂ.